ಹರೇ ಶ್ರೀನಿವಾಸ. ಗೋಕುಲಾಷ್ಟಮಿ ಪ್ರಯುಕ್ತ ಶ್ರೀಕೃಷ್ಣನ ಆರತಿ ಹಾಡು. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ. ಯದುಕುಲ ನಂದನ ಯಾದವ ಕೃಷ್ಣ, ನಿನಗೆ ಆರತಿಯನ್ನು ಮಾಡುವೆನು ಬಾರೋ ಕೃಷ್ಣ. ಯದುಕುಲ ನಂದನ ಯಾದವ ಕೃಷ್ಣ, ನಿನಗೆ ಆರತಿಯನ್ನು ಮಾಡುವೆ ಬಾರೋ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ. ಮುದ್ದು ಮುಖವನು ನೀ ತೋರೋ ಕೃಷ್ಣ, ನಿನಗೆ ಮುತ್ತಿನ ಆರುತಿಯನ್ನು ಮಾಡುವೆ ಕೃಷ್ಣ. ಮುದ್ದು ಮುಖವನು ನೀ ತೋರೋ ಕೃಷ್ಣ, ನಿನಗೆ ಮುತ್ತಿನ ಆರುತಿಯನ್ನು ಮಾಡುವೆ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ. ಗೋಪಿಕಾ ವಲ್ಲಭ ರಾಧಾ ಕೃಷ್ಣ, ನಿನಗೆ ಗೋಪದ್ಮದಾರತಿಯ ಮಾಡುವೆ ಕೃಷ್ಣ. ಗೋಪಿಕಾ ವಲ್ಲಭ ರಾಧಾ ಕೃಷ್ಣ, ನಿನಗೆ ಗೋಪದ್ಮದಾರತಿಯ ಮಾಡುವೆ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ. ನವನೀತ ಚೋರ ಬಾಲಕೃಷ್ಣ, ನಿನಗೆ ನವರತ್ನದಾರುತಿಯ ಮಾಡುವೆ ಕೃಷ್ಣ. ನವನೀತ ಚೋರ ಬಾಲಕೃಷ್ಣ, ನಿನಗೆ ನವರತ್ನದಾರತಿಯ ಮಾಡುವೆ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ. ಮಥುರೆಯಲ್ಲಿ ನೆಲೆಸಿರುವ ಶ್ಯಾಮಲ ಕೃಷ್ಣ, ನಿನಗೆ ಮಂದಾರದಾರತಿಯ ಮಾಡುವೆ ಕೃಷ್ಣ. ಮಥುರೆಯಲ್ಲಿ ನೆಲೆಸಿರುವ ಶ್ಯಾಮಲ ಕೃಷ್ಣ, ನಿನಗೆ ಮಂದಾರದಾರತಿಯ ಮಾಡುವೆ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ ಬಾರೋ ಕೃಷ್ಣ.
ದುಷ್ಟ ಸಂಹಾರವ ಮಾಡಿದ ಕೃಷ್ಣ, ನಿನಗೆ ರತ್ನಮಾಲೆ ಹಾಕುವೆ ಬಾರೋ ಕೃಷ್ಣ. ದುಷ್ಟ ಸಂಹಾರವ ಮಾಡಿದ ಕೃಷ್ಣ, ನಿನಗೆ ರತ್ನಮಾಲೆ ಹಾಕುವೆ ಬಾರೋ ಕೃಷ್ಣ. ಕುಣಿದಾಡಿ ನಲಿದಾಡಿ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕುತ ಬಾರೋ ಕೃಷ್ಣ. ಹೆಜ್ಜೆ ಮೇಲೆ ಹೆಜ್ಜೆ ನಿಕುತ ಬಾರೋ ಕೃಷ್ಣ, ಹೆಜ್ಜೆ ಮೇಲೆ ಹೆಜ್ಜೆ ನಿಕುತ ಬಾರೋ ಕೃಷ್ಣ. ಧನ್ಯವಾದಗಳು.